ಗುರು.
ಹೌದು.
ಇದರ ಗ್ರಹ ಸಾಲಿನಲ್ಲಿ ಐದನೇ ಗ್ರಹ. ಈ ಗುರುದೇವ ಜಾತಲೆ ಬ್ರಾಹ್ಮಣ ಜಾತದ ಗ್ರಹ.
ಹೌದು. ಹೌದು.
ಹಾಗಾಗಿ ಗುಣವೇನಪ್ಪ ಅಂದ್ರೆ ಮನುಷ್ಯನಿಗೆ ಯಾವಾಗಲೂ ಕೊಟ್ಟರೆ ವರ, ಇಟ್ಟರೆ ಶಾಪ.
ಹೌದು. ಹೌದು.
ಮಹಾರಾಜ ಗುರುನ ಗುಣ ಬಳಿಕ ಮಹಾರಾಜ.
ಹೌದು.
ಅಷ್ಟೆಲ್ಲ ಮಹಾರಾಜ, ಈ ದೇವಾನುದೇವರು ಏನಿದಾರಲ್ಲ, ದೇವಾನುದೇವದಲ್ಲಿ ಹಿರಿಯವನಂತೆ ಗುರು.
ಹೌದು. ಹೌದು.
ಈ ಗುರುವಿಗೆ ಅಜ್ಞಾನ ರಹಿತ, ಜ್ಞಾನ ಪೂಜಾ, ದೋಷರಹಿತ, ಇಂದ್ರನ ಮಂತ್ರಿ ಅಂತ ಹೇಳ್ತೀವಿ.
ಹೌದು. ಹೌದು. ಹೌದು.
ಇದರ ಹೇಳ್ತಾನಪ್ಪ ಅಂದ್ರೆ ಗುರುದೇವರು ಮಾನವ ರಾಶಿ ಉಳ್ಳನಾಗಿ ಬಂದಿದ್ದೆ ಆದ್ರೆ ಅಜ್ಞಾನ ರಹಿತ.
ಹಾಂ. ಹೌದು.
ಅಂದ್ರೆ ಗುರುದೇವರು ಮಾನವ ರಾಶಿ ಉಳ್ಳನಾಗಿ ಬಂದಿದ್ದೆ ಆದ್ರೆ ಮನುಷ್ಯ ಎಷ್ಟೇ ಅಜ್ಞಾನನಾಗಿದ್ದು ಕೂಡ ಸುಜ್ಞಾನನ ಕೊಟ್ಟು ಮಹಾರಾಜ ದೋಷರಹಿತ.
ಹೌದು. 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 ಕಾಪಾಡಬಲ್ಲ. ಹೌದು.
ಗುರುದೇವರ ಮಾನವ ರಾಶಿ ಒಳನಾಗಿ ಬಂದಿದ್ದೆ ಆದ್ರೆ ಮನುಷ್ಯಗಳ ಎಂತ ಪಾಪ ಕೃತ್ಯ ಮಾಡಿದ್ರು ಕೂಡ ಹೋಗಲಾಡಿಸಿ ಸುಜ್ಞಾನನ ಕೊಟ್ಟು ಕಾಪಾಡ್ತಾನಂತೆ.
ಹೌದು. ಹೌದು. ಹಾಂ. ಹೌದು.
ಇಂದ್ರನ ಮಂತ್ರಿ, ಇಂದ್ರನ ಆಸ್ಥಾನದಲ್ಲಿ ಮಂತ್ರಿ ಪದನಿಸಿಕೊಂಡು ದೇವಾಂದ್ರ ಪುರೋಹಿತವನ್ನ ಶಾಸ್ತ್ರವನ್ನ ಹೇಳಿಕೊಂಡು ಕಾಲಹರಣ ಮಾಡ್ತಾನೆ ಗುರುದೇವರು.
ಹೌದು. ಹಾಂ. ಶಾಸ್ತ್ರವನ್ನು. ಹೌದು. ಹಾಂ. ಹೌದು.
ಪ್ರತಿನಿತ್ಯ ಗುರುದೇವರು ಇಂದ್ರನ ಆಸ್ಥಾನಕ್ಕೆ ಇವತ್ತು ಹೋಗಲೇಬೇಕಂತೆ.
ಹೌದು.
ಇಂದ್ರನ ಆಸ್ಥಾನದಲ್ಲಿ ದೇವಾನ್ ದೇವತೆಗಳು ಪ್ರತಿನಿತ್ಯ ಗುರುವಿನ ಪಾದಪೂಜೆ ಇವತ್ತು ಕೂಡ ದೇವಾನ್ ದೇವತನಂದ್ರೆ ಯಾರು?
ಹೌದು. ಮಾಡ್ತಾ ಇದ್ದಾರಂತೆ. ಹಾಂ.
ಇಂದ್ರ, ಅಗ್ನಿ, ವಾಯು, ವರುಣ, ಕುಬೇರ, ಇಂಥ ದೇವಾನ್ ದೇವತೆಗಳು ಪ್ರತಿನಿತ್ಯ ಗುರುವಿನ ಪಾದಪೂಜೆ ಇವತ್ತು ಕೂಡ ಮಾಡ್ತಾ ಇದ್ದಾರೆ.
ಹೌದು. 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 ಹಾಂ. ಹೌದು. ಹೌದು.
ನೋಡಿ, ಗುರುವಿನ ಪಾದಪೂಜೆನ ಪ್ರತಿನಿತ್ಯ ಅಂತ ದೇವಾನ್ ದೇವತೆಗಳು ಮಾಡ್ತಿರ್ಬೇಕಾದ್ರೆ ನಮ್ಮಂತ ನರಮಾನವರು ವರ್ಷಕ್ಕೊಮ್ಮೆ ಆದ ಗುರುದೇವರನ್ನ ನಮ್ಮನೆ ಕರೆಸಿ, ನಮ್ಮನೇಲಿ ಕೂರಿಸಿ, ನಮ್ಮಪ್ಪನ ಪಾದಪೂಜೆ ಮಾಡಿ ಕಳ್ಸೋಣ ಅಂದ್ರೆ ಆ ಮಹಾನುಭಾವ ಸತ್ಯರು ಇವತ್ತು ನಮ್ಮ ಕೈ ಸಿಗ್ತಾರ?
ಹೌದು. ಹೌದು. ಹಾಂ. ಹೌದು. ಹಾಂ. ಹೌದು. ಖಂಡಿತ ಇಲ್ಲ ಸ್ವಾಮಿ.
ಅದಕ್ಕೆ ಮನುಷ್ಯ ಗುರುವಿನ ವಿಚಾರ ಭಕ್ತಿಯಿಂದ ಕೇಳಿ ಮುಕ್ತಿಯನ್ನ ಅದು ಇವತ್ತು ನೀನು ಅಷ್ಟಲ್ಲ ಮಹಾರಾಜ, ಕಲಿಗಾಲದಲ್ಲಿ ಮಾನವನ ಗುರುಬಲ ಇರಬೇಕು.
ಪಡೆದುಕೋ. ಹೌದು.
ಮಾನವನ ಗುರುಬಲ ಇದ್ರೆ ಮನೆಯಲ್ಲಿ ಎಲ್ಲಾ ಕೆಲಸವೂ ಇದನ್ನ ಕತೆ ಮಾಡಿಸಬೇಕಾದ್ರೆ ಮನುಷ್ಯನ ಗುರುಬಲ ಬೇಕು.
ಸಾಂಗೋಪಾಂಗವಾಗಿ ನಡೀತಾ ಹೋಗುತ್ತೆ. ಹೌದು.
ಒಂದು ಮನೆ ಕಟ್ಟಬೇಕಾದ್ರೆ ಒಂದು ಗುರುಭಾಷೆ ಮಾಡಬೇಕಾದ್ರೆ, ಒಂದು ನಾಮಕರಣ ಮಾಡಬೇಕಾದ್ರೆ, ಮನೇಲಿ ಶುಭ ಕಾರ್ಯ ಮಾಡ್ತಾ ಇದ್ದೀವಿ ಅಂದ್ರೆ ಪ್ರತಿ ಶುಭ ಕಾರ್ಯ ಗುರುಬಲ ಒಂದಿತ್ತು ಅಂದ್ರೆ ಮನೆಯಲ್ಲಿ ಎಲ್ಲಾ ಕೆಲಸ ಸಾಂಗೋಪ ನಡೀತಾ ಹೋಗುತ್ತೆ.
ಗುರುಬಲ ಬೇಕು. ಗುರುಬಲ ಬೇಕು. ಗುರುಬಲ ಬೇಕು. ಹೌದು. ಹೌದು.
ಅದೇ ಮನುಷ್ಯನ ಗುರುಬಲ ತಪ್ಪಾಯ್ತು ಅಂತ ಹೇಳಿಕೊಳ್ಳಿ, ಇದನ್ನ ಕತೆ ಮಾಡ್ಸೋಣ ಅಂತ ಜನ ಕಂಡ್ರೆ ಅದನ್ನು ಮುಂದುಡ್ತಾ ಮುಂದುಡ್ತಾ ಹೋಗೋದು.
ಹಾಂ. ಹೌದು. ಹೌದು.
ಒಂದು ಮನೆ ಕಟ್ಟೋಣ ಅಂತ ಯೋಚನೆ ಹಾಕೊಂಡ್ರೆ ಪಾಯಿ ಕೋತು ಮೋಲ್ಡ್ಗೋ ಯಾವ್ದಾದ್ರು ಮದುವೆ ಮಾಡೋಣ ಅಂತ ಯೋಚನೆ ಹಾಕೊಂಡ್ರೆ ಮದುವೆಗೆ ವಿಘ್ನ ಬಂದ ಅರ್ಧದಲ್ಲೇ ಇಂಥ ನಾನಾದಿ ವಿಘ್ನ ಮಾಡಿದ ಮನುಷ್ಯನ ಗುರುಬಲ ತಪ್ಪಾಯ್ತು ಅಂದ್ರೆ ನೋಡಿ, ಗುರುಬಲ ಅನ್ನೋದು ಕಲಿಗಾಲದಲ್ಲಿ ಸತ್ಯವಲ್ಲ ಕತೆ ಮಾಡಿಸೋರ್ಗೂ ಬೇಕು, ಕತೆ ಕೇಳೋರ್ಗೂ ಬೇಕು, ಕತೆ ಹೇಳೋರ್ಗೂ ಬೇಕು ಗುರುಬಲ.
ಹಾಂ. ನಿಂತೋಗೋದು. ಹೌದು. ನಿಂತೋಗೋದು. ಹೌದು. ಹೌದು. ಹಾಂ. ಹೌದು. ಹೌದು.
ಅದರಾಗಿ ಕತೆ ಮಾಡಿಸೋರಿಗೆ ಕತೆ ಹೇಳೋರಿಗಿರ್ಲಿ, ಈ ಕೂತ್ಕೊಂಡು ಕತೆ ಕೇಳ್ತಾರಲ್ಲ ಇವ್ರಿಗೇನ ಗುರುಬಲ ತಪ್ಪಾಯ್ತು ಅಂದ್ರೆ ಯಾರಿಗೆ
ಹಾಂ. ಹೌದು. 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 ಈಗ ಕುತ್ಕೊಂಡು ಕತೆ ಕೇಳ್ತಾ ಇದ್ರೆ ಇವ್ರಿಗೆ.
ಕೂತ್ಕೊಂಡು ಕತೆ ಕೇಳಿದ್ರೆ ಗುರುಬಲ ಹೊರಗಿನ ಗುರುಬಲ ತಪ್ಪಾಯ್ತು.
ಹೌದು.
ಅವಾಗಲೇ ಕೂತುತ್ತೆ ಮಖ ಜೋಪು, ಕಣ್ಣು ಸಣ್ಣ, ಮಖ ದದ್ರ, ಬಡವರೇ ಕಂಡು ತಲೆ ಮೇಲೆ ಕೂತ್ಕೊಂಡು ಅವ್ರವ್ರ ಪಾಡು ಅವ್ರದ್ದು ನಮ್ಮ ಪಾಡು.
ಹೌದು. ಹಾಂ. ಹೌದು. ಹಾಂ. ಹೌದು. ನಮ್ದಾಗ್ಬಿಡುತ್ತೆ.
ಸದ್ಯಕ್ಕೆ ಇಲ್ಲಿ ಕೂತವ್ರಿಗೆಲ್ಲ ಗುರುಬಲ ಈಗೆಲ್ಲರಿಗೂ ಈಗ ಚೆನ್ನಾಗದೆ.
ಹೆಂಗೈತೆ ನೋಡಿ ಸ್ವಾಮಿ. ಹೌದು.
12 ಗಂಟೆ ಮೇಲೆ ಟೀ ಕುಡಿದ ಮೇಲೆ ಯಾರ್ಯಾರ ಕಡೆ ಮಾಡ್ತದೆ ಗೊತ್ತಿಲ್ಲ, ಕಾದ್ ನೋಡ್ತೀವಿ.
ಹೌದು. ಕಾದು ನೋಡೋಣ.
ಬಿಡದಂತೆ ಗುರುತರು ಹೊರಮೆ ಪಡ್ಕೊ ಮಹಾರಾಜ.
ಹೌದು.
ಗುರುತರು ಸಾಮಾನ್ಯನಲ್ಲ, ಅಂಗಿರಸನ ಮಗ.
ಹಾಂ. ಹೌದು.
ಗೋತ್ರವಾದರೂ ಪೂಜಿಸುವಾಗ ಗ್ರಹಗಳಲ್ಲಿ ವಸ್ತ್ರಗಳಲ್ಲಿ ನವರತ್ನಗಳಲ್ಲಿ ಹೂವುಗಳಲ್ಲಿ ಧನುಷ್ಯ ಹಾಗೂ ಮೀನರಾಶಿ ಅಧಿಪತಿಯಾಗಿದ್ದಾರೆ.
ಅಂಗಿರಸನ ಗೋತ್ರ. ಉತ್ತರ ಭಾಗದಲ್ಲಾದರೂ ಪೂಜಿಸಿ ಹಳದಿ ವಸ್ತ್ರವನ್ನಾದಿಟ್ಟು ಅದು ಪುಷ್ಯರಾಗವನ್ನಾದಿಟ್ಟು ಹಳದಿ ಸೇವಂತಿಗೆವನ್ನಾಧರಿಸಿ. ಹೌದು.
ಅಪ್ಪ ಆನೆಯನ್ನು ವಾಹನಾಗಿ ಮಾಡಿಕೊಂಡಿದ್ದಾರೆ.
ಹಾಂ.
ಕಡಲೆಕಾಳಿನ ಧಾನ್ಯವನ್ನು ಮಾಡಿ ಹಳ್ಳಿ ಎಲೆಯನ್ನಾದ್ರಿಟ್ಟು ಗುರುದೇವರು ಕೂಡ ನಮ್ಮ ಮನೆಯಲ್ಲೇ ವಾಸವಾಗಿರ್ತಾರೆ.
ಹೌದು. ಹೌದು. ಹಾಂ. ಹೌದು.
ಎಲ್ಲಿ?
ಹಾಂ.
ಕೋಶಾಗ್ರಹದಲ್ಲಿ.
ಹೌದು.
ಕೋಶಾಗ್ರಹ ಅಂದ್ರೆ ಯಾವುದು? ಯಾರಾದರೂ ಕೋಶಾಗೃಹ ದವಸ ಧಾನ್ಯ ಇಡ್ತೀವಲ್ಲ, ಅದಕ್ಕೆ ಕೋಶಾಗೃಹ ಅಂತ ಕರಿತೀವಿ.
ಹೌದು.
ಅದಕ್ಕೆ ಅದರ ಬೇಗ ಕೊಳೆಯಲ್ಲ, ಗುರುವಿನ ಬಲ ಇರುತ್ತಲ್ಲ, ಅದಕ್ಕೆ ಅದರ ಬೇಗ ಕೊಳೆಯಲ್ಲ. ಕೋಶಾಗೃಹದಲ್ಲಿ ಗುರುದೇವರು ವಾಸವಾಗಿರ್ತಾನೆ.
ಹೌದು.
ಗುರುದೇವರು ಕೂಡ ಹೆಂಡತಿ ಇದ್ದಾರೆ ತಾರಾ ಎಂಬುದಾಗಿ.
ಹೌದು.
ಭಕ್ತಿಯಿಂದ ಗುರುದೇವರಿಗೆ.
ಓ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ
ಎಂಬುದಾಗಿ ಶ್ಲೋಕದಲ್ಲಿದ್ದೆ. ಆದರೆ ನಿನ್ನ ರಾಜ್ಯದಲ್ಲಿ, ನೀನು ಯಾವ ಕೆಲಸಕ್ಕಾದ್ರೂ, ಯಾವ ದಿನವಾದ್ರೂ, ಯಾವ ವೇಳೆಯಲ್ಲೂ ಕೈ ಹಾಕು.
ಹೌದು. ನಿಮ್ಮ ಮನೆಗಳಲ್ಲಿ, ಹೌದು.
ಪ್ರತಿ ಕೆಲಸಕ್ಕೂ ಶುಭ ಕೊಟ್ಟು ಕಾಪಾಡ್ತಾನೆ ಗುರುದೇವ.
ಹೌದು, ಶುಭ ಕೊಟ್ಟು ಹೌದು.
ಗುರುಬಲ ಅಂದ್ರೆ ಏನು ಅಂದ್ರೆ 9 ಗ್ರಹಗಳಲ್ಲಿ 8 ಗ್ರಹ ಮನುಷ್ಯನ ರಾಶಿ ಕ್ರೂರನಾಗಿದ್ದರು ಪರವಾಗಿಲ್ಲ.
ಹೌದು. ಹಾ.
ಗುರುಬಲ ಮನುಷ್ಯನ ರಾಶಿಯಲ್ಲಿ ಇತ್ತು ಅಂದ್ರೆ ನೀವು ಯಾವ ಕೆಲಸ, ಯಾವ ಕೆಲಸ, ಯಾವ ಸಮಯದಲ್ಲಿ ಯಾವ ಕೆಲಸಕ್ಕಾದ್ರೂ ಕೈ ಹಾಕು.
ಹೌದು. ಹೌದು.
ನಾವು ಕಾಲ ಯಮಗಂಟೆಗಳ ನೋಡ್ತಾನಲ್ಲ, ನೀನು ಯಾವ ಕಾಲ ನೋಡ, ಯಾವ ಕೆಲಸಕ್ಕಾದ್ರೂ ಕೈ ಹಾಕು, ಶುಭ ಕೊಟ್ಟು ಕಾಪಾಡ್ತಾನೆ.
ಹೌದು. ಹೌದು.
ಇದಕ್ಕೆ ಗುರುಬಲ ಅಂತ ಹೇಳುವುದು.
ಹಾ. ಹೌದು.
ಮಹಿಮೆ ಪಡ್ಕಂತ ಯಾವ ಹೇಳಲಿ ಉತ್ತಮ ರಾಜನಾದವನು ರತ್ನ ಸಿಂಹಾಸನದಿಂದ ಕೆಳಗೆಳದು ನಿಂತಲ್ಲ ಗುರುದೇವರಿಗೆ.
ಹಾ. ಹೌದು. ಹಾ. ಸಾಷ್ಟಾಂಗ ವಂದನೆಯನ್ನು ಸಲ್ಲಿಸಿದ್ದಾರೆ.
ಗುರುದೇವರ ಪಾದಾರವಿಂದಗಳಿಗೆ ಗೋವಿಂದ. ಮತ್ತೊಬ್ಬ ಬ್ರಾಹ್ಮಣ ಬಂದು.